ಕರ್ನಾಟಕ ಟ್ರಸ್ಟ್ ಕ್ಲಬ್ ಕೌನ್ಸಿಲ್ ಮತ್ತು ರಾಜ್ಯ ಮಾಹಿತಿ ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲೆ ಘಟಕ ಹಾಗೂ ಕಂಪ್ಲಿ ತಾಲೂಕು ಘಟಕ ಮತ್ತು ಶ್ರೀ ಆದಿಗುರು ರೇಣುಕಾಚಾರ್ಯ ಸೇವಾ ಟ್ರಸ್ಟ್ ಕರ್ನಾಟಕ ಬಳ್ಳಾರಿ ಸಂಯುಕ್ತ ಆಶ್ರಯದಲ್ಲಿ ಕಂಪ್ಲಿ ಪುರಸಭೆಯ ಮುಖ್ಯ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಅಧಿಕಾರಿಯಾದ ಶ್ರೀಮತಿ ವಸಂತ ಇವರಿಗೆ ತಾಲೂಕು ಅಧ್ಯಕ್ಷರಾದ Mariyappa, THM Rajkumar, H Gopal, H Srinivas, Maula Hussain, Ram Sagar, Narayanappa, Upparudrappa, Bavikatte Channabasava ಇವರ ಉಪಸ್ಥಿತಿಯಲ್ಲಿ ಕಂಪ್ಲಿಯ 23 ವಾರ್ಡ್ಗಳಲ್ಲಿ ಡೆಂಗೂ ಜ್ವರ ಮಿತಿ ಮೀರಿದ್ದು, ಕಂಪ್ಲಿ, ಬಳ್ಳಾರಿ ಹಾಗೂ ಗಂಗಾವತಿಯಲ್ಲಿ ಸಾಕಷ್ಟು ರೋಗಿಗಳು ಚಿಕಿತ್ಸೆ ಪಡೆಯುತ್ತಿದ್ದು, ಪುರಸಭೆ ವತಿಯಿಂದ ಒಳ್ಳೆಯ ನಿಯಂತ್ರಣಕ್ಕಾಗಿ ಫಾಸ್ಟ್ ಫಾಗಿಂಗ್ ಮಿಷಿನ್ನಿಂದ ಸೊಳ್ಳೆ ನಿರೋಧಕ ಔಷಧಿಯನ್ನ ಸಿಂಪಡಿಸಲು ಮನವಿಯನ್ನ ಕೊಡಲಾಯಿತು.
ಕಂಪ್ಲೀಟ್ ಆಗಿ ಭಾಳಷ್ಟು ನಮ್ಮ ಕಂಪ್ಲಿ ಏರಿಯಾದಲ್ಲಿ 23 ವಾರ್ಡ್ಗಳಿದ್ದಾವೆ. ಆ 23 ವಾರ್ಡ್ಗಳಲ್ಲೂ ಸೊಳ್ಳೆಗಳು ಭಾಳ ಆಗ್ತದೆ. ಹಾಗಾಗಿ ಇದಕ್ಕೆ ಆರೋಗ್ಯ ಇಲಾಖೆಯಿಂದ ನಿಮಗೆ ಸ್ವಲ್ಪ ಏನು ಮಾಡೋದ್ರಿಂದ ಆರೋಗ್ಯದ, ಯಾಕಂದರೆ ಭಾಳಷ್ಟು ಜನ ಈಗ ಬಳ್ಳಾರಿ ಹಿಮ್ಸ್ನಲ್ಲಿದ್ದಾರೆ, ಗಂಗಾವತಿಲಿ ಚಂದ್ರಪ್ಪ ಹಾಸ್ಪಿಟಲ್ಲು ಹಾಗೂ ಬಳ್ಳಾರಿ ಹಿಮ್ಸ್ನಲ್ಲಿ ಕಂಪ್ಲಿ ಪೇಷಂಟ್ ಭಾಳಷ್ಟು ಇದೆ. ಭಾಳ ಈಗ ಒಂದೊಂದು ವಾರ್ಡ್ಗಳ ಸಮೇತ ಆಗಿ ಈಗ ಶಾಲೆ ಮಕ್ಕಳಿಗೆ ಸಹ ಹರಡ್ತಾ ಇದೆ. ಇದ್ರ ಬಗ್ಗೆ ಆದಷ್ಟು ಜಾಗೃತಿಯನ್ನು ವಹಿಸಿ ಆದಷ್ಟು ಬೇಗನೆ ಇದಕ್ಕೆ ಪರಿಹಾರ ನೀಡಬೇಕಂತ ನಮ್ಮ
ಗಳಿಗೆ ಮನವಿ ಮಾಡಿಕೊಂಡು ಅವ್ರಿಗೆ ಹೇಳ್ತೀವಿ, ಇದು ಡೆಂಗ್ಯೂ ಜ್ವರಕ್ಕೆ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ರಿ ಅಂತ ಅವ್ರಿಗೆ ನಾವು ಮನವಿ ಮಾಡ್ತೀವಿ.
ಆದಷ್ಟು ಬೇಗ ಮಾಡಬೇಕು. ಯಾಕಂದರೆ ಇದು ಭಾಳಷ್ಟು ಇದಾಗ್ತಿದೆ, ಒಂದಕ್ಕೊಂದು ಒಂದಕ್ಕೊಂದು.